ಸರ್ ನಮಸ್ಕಾರ.
ನಮಸ್ಕಾರ
ನಿಮ್ಮ ಪರಿಚಯ ಕೊಡಿ ಸರ್ ನಮಗೆ.
ಸರ್. ನಮ್ಮದು ಇಲ್ಲಿ ಹೊಸಕೋಟೆ ತಾಲೂಕು ಚಿಕ್ಕೋರಟಿ ಊರು ಇದು ಬಂದು. ಈ ಹೋಬಳಿ ಬಂದು ನಂದಗುಡಿ. ಇಲ್ಲಿ ನಮ್ಮೂರಲ್ಲೇ ವ್ಯವಸಾಯ ಜಾಸ್ತಿ ಇದೆ. ಮೊದಲು ಟೊಮೊಟೊ ಸೀಸನಲ್ಲಿ ಟೊಮೊಟೊ ಮಾಡ್ತಾರೆ. ನಾನು ಹೋದ ಸಾರಿ ಟೊಮೊಟೊ ಇವ್ರದ್ದೇ ಸಂತೂಲನಲ್ಲಿ ಮಾಡಿದ್ದೆ. ಆ ಟೊಮೊಟೊ ರಿಮೂವ್ ಮಾಡಿ ತಿರುಗಿ ಹೂವು ಹಾಕಿದ್ದೀನಿ. ನೋಡಿ, ಅಲ್ಲೊಂದು ತೋಟ ಇದೆ. ಇದರಲ್ಲಿ ಬರೀ ವಿಲ್ಟಾಗ್ಬಿಟ್ಟಿತ್ತು. ವಿಲ್ಟ್ ಅಂದರೆ ಏನು, ಆಲೂಗಡ್ಡೆ ಉಣ್ದೆ ಒಂದು ಹತ್ತು ಮೂಟೆ ಕೂಡ ಆಗೋಲ್ಲ, ಪೂರ್ತಿ ಗಿಡ ಎಲ್ಲ ಒಣಗೈತು. ಆಮೇಲೆ ನಮ್ಮೂರಲ್ಲಿ ಸೆಂಟಲ್ಲಿ ಹಾಕ್ಲೇಬೇಡ, ಹಾಕಿದಂದರೆ ನಿನ್ಗೊಂದು ಗಿಡ ಸಿಕ್ಕಲ್ಲ. ಆಮೇಲೆ ಪಾಪ ನೀವು ಪಾರ್ಥಸಾರಥಿಯವರು ಹೇಳಿದೆ, ಇಲ್ಲ ಸರ್ ಈ ಸರಿ ಹಾಕಿ ನೀವು ಒಂದು ಒಂದು ಕ್ರಾಪ್ ನೋಡಿ, ಆಮೇಲೆ ತಿರ್ಗಿ ಸೆಕೆಂಡ್ ಕ್ರಾಪ್ ಪೂರ್ತಿ ನಿಲ್ಲಾಗ್ಬಿಡ್ತದೆ, ಬೇರೆ ಏನು ಹಾಕಿಲ್ಲ. ಹಿಂಡೆ ಹಾಕಿದ್ದೆ, ತಿಪ್ಪೆ ಗೊಬ್ಬರ ಹಾಕಿದ್ದೆ ಅಷ್ಟೇ. ಕಾಂಪ್ಲೆಕ್ಸ್ ನೀನು ಡಿ ಎ ಪಿ ಕೂಡ ಹಾಕಿಲ್ಲ, ಯಾವುದೂ ಇಲ್ಲ. ಇದು ಹದಿನೈದು ದಿವಸಕ್ಕೆ ಹದಿನೈದು ಲೀಟ್ರು, ಅಲ್ಲಿಗೂ ಹತ್ತು ದಿವಸಕ್ಕೆ ಬಿಟ್ಬಿಟ್ಟೆ. ಯಾಕಂದರೆ ಗಿಡ ವಿಲ್ಟಾಗ್ತಾಯಿತ್ತಲ್ಲ.
ಹ್ಮ್
ಹತ್ತು ಹತ್ತು ದಿವಸಕ್ಕೆ ಹದಿನೈದು ಲೀಟ್ರು, ಇವಾಗ ನಲವತ್ತೈದು ಲೀಟ್ರ್ ಬಿಟ್ಟಿದ್ನಿ. ಇವಾಗ ನೆಕ್ಸ್ಟ್ ಇನ್ನೊಂದು ಕ್ಯಾನ್ ತಂದಿದ್ದೀನಿ, ಅದೇ ಇನ್ನೂ ನಲ್ವತ್ತೈದು ಬಿಡ್ತೀನಿ. ಯಾಕಂದ್ರೆ ಇನ್ನೂ ಒಂದೂವರೆ ತಿಂಗಳು ಇರ್ತದೆ ಇದು. ಒಂದೂವರೆ ತಿಂಗಳು, ಎರಡು ತಿಂಗಳು ಏನೂ ತೊಂದರೆ ಇಲ್ಲ. ಟ್ರೆಂಚ್ ಮಾಡು ಮಾಡು ಅಂತಾರೆ, ನಾನು ಅಲ್ಲಿ ಟ್ರೆಂಚೇ ಮಾಡ್ತಾಯಿರೋದು ಪಂಪಲ್ಲಿ. ಇನ್ನು ಡ್ರಿಪ್ಪಲ್ಲಿ ಬಿಟ್ಟರೆ ಸುಮ್ಮನೆ ಪರ್ಸೆಂಟೇಜ್ ಕಮ್ಮಿ ಆಗ್ಬಿಡ್ತದೆ. ಅಲ್ಲಿಗೂ ವೆಂಚರ್ ಇದೆ. ಆ ಸಾರ್ ಕೇಳಿದರೆ ಬೇಡ ಅದರಲ್ಲೂ ಬಿಡಬೇಡ, ನೀನು ಟ್ರೆಂಚೇ ಮಾಡಪ್ಪ, ಒಂದು ಆಳು ಕೂಲಿ ಹೋದ್ರೆ ಕೇಳ್ದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಟ್ರೆಂಚೇ ಮಾಡೋಣ ಅಂತ ಮಾಡ್ತಾನೇ ಇದ್ದೀನಿ. ಬೇರೆ ಅಂತೂ ಏನೂ ಹಾಕಿಲ್ಲ. ಯಾಕಂದರೆ ನೋಡ್ತೀನಿ ಇವಾಗ ಕಲರು ಬರ್ತಾಯಿದೆ. ನೆಕ್ಸ್ಟ್ ಕ್ರಾಪ್ಗೆ ಅಂದರೆ ಎರೆಹುಳುಗಳಂತೂ ಸ್ಟಾರ್ಟ್ ಆಗಿಬಿಟ್ಟವೆ. ಅದರಲ್ಲಿ ಆ ತೋಟದಲ್ಲಿ ನೋಡ್ತೀನಿ ಬೇಕಾದ್ರೆ ನಡ್ರಿ ನೀವು ಪಕ್ಕದಲ್ಲಿ ಬರೀ ಎರೆಹುಳು ಸರ್. ಒಂದು ಬೆಡ್ಡಲ್ಲೇ ತೋಡಿದ್ರೆ ಸಾಕು, ನಿಮ್ಮ ಕೈಗೆ ಸಿಗ್ತವೆ. ಅಂದರೆ ಎರಡನೇ ಕ್ರಾಪು ಫಸ್ಟ್ ಟೊಮೊಟೊ ಆಯಿತು, ಈಗ ಐಶ್ವರ್ಯ ಉಣಿದ್ವಿ. ಪೂನಾ ನಿಂಕ ನಾರು ತರಿಸಿ ನಾರು ಬೇರೆ ಒಳ್ಳೆ ವೆರೈಟಿ ಹಾಕಿಬಿಟ್ರೆ ಈ ಸಂತೂಲನ್ ಮಾಡ್ಕೊಂಡ್ರೆ ನೆಮ್ಮದಿಯಾಗಿರ್ಬೋದು ಅಷ್ಟೆ.
ಸರ್, ಇದು ಸಂತೂಲನ್ನು ನೀವು ಯೂಸ್ ಮಾಡಕ್ ಶುರು ಮಾಡಿದಾಗಿಂದ
ಹ್ಞೂ ಸರ್. ಹಾಂ ಹ್ಞೂ ಸರ್.
ಏನು ಡಿಫ್ರೆನ್ಸ್ ಅಂತ ನಿಮ್ಮ ಪ್ರಕಾರವಾಗಿ, ಅಂದ್ರೆ ನಿಮ್ಮ ನಿಮ್ಮ ಇದರಲ್ಲಿ ಏನು ಡಿಫ್ರೆನ್ಸ್ ಅಂತ ಅನಿಸ್ತಿದೆ?
ಸರ್ ಡಿ ಡಿಫ್ರೆಂಟ್ ಏನಂದರೆ ಭೂಮಿ ಎಲ್ಲನೂ ಮೃದು ಆಗ್ತದೆ ಸರ್. ಎಷ್ಟೇ ಟೈಟ್ ಇರಲಿ ಮೃದು ಆಗ್ಬಿಡ್ತದೆ.
ಹ್ಮ್
ಆಮೇಲೆ ಬಿಟ್ಟು ಮೂರು ದಿವ್ಸಕ್ಕೇ ಗ್ರೀನಿಶ್ ಬರ್ತದೆ ಗಿಡ,
ಓಕೆ.
ಹಸಿರು ಕಲರ್ ಬಂದ್ಬಿಡ್ತದೆ. ಆವಾಗ ಗೊತ್ತಾಗ್ತದೆ ಕೆಲಸ ಮಾಡ್ತದಿಲ್ಲ,
ಹ್ಮ್
ಗ್ರೀನಿಶ್ ಬರ್ತದೆ. ಆಮೇಲೆ ಈ ಸ್ಟೆಮ್ ಇದೆಯಲ್ಲ, ಇದು ಸ್ಟ್ರೆಂತ್ ಆಗ್ತದೆ.
ಹ್ಮ್
ಇದು ಇದು ಸ್ಟ್ರೆಂತ್ ಆದರೆ ಈ ಸ್ಟ್ರೆಂತ್ ಆದರೆ ಹೂವು ದಪ್ಪ ಬರ್ತದೆ.
ಹ್ಮ್
ಆಮೇಲೆ ಕಲರೆಲ್ಲ ಅದರಲ್ಲೇ ಮೇಂಟೈನ್ ಆಗ್ತದೆ. ಒಂದು ಹನ್ನೊಂದು ಐಟಮ್ ಏನೋ ಇದೆ ಅಂತ ಹೇಳಿದ್ರು ಅವರೇ.
ಸೊ ನೀವು ಸಂತೂಲನ್ ಹಾಕಿ ಎಷ್ಟು ದಿನ ಆಯ್ತು?
ಜಿಂಕು
ಇಲ್ಲಿ ಫಸ್ಟ್ ಟೈಮ್ ಸಂತೂಲನ್ ಹಾಕಿ ಎಷ್ಟು ದಿನ ಆಯ್ತು ಇವಾಗ?
ಫಸ್ಟ್ ಟೈಮಾ?
ಹ್ಮ್
ಪಾ ಫಸ್ಟ್ ಸ್ಟಾರ್ಟಿಂಗಲ್ಲೇ ಉಣೆ ಇಪ್ಪತ್ತು ಹತ್ತು ದಿವ್ಸಕ್ಕೆ ಸ್ಟಾರ್ಟ್ ಮಾಡಿದ್ರಿ.
ಹ್ಮ್
ಹತ್ತು ದಿವ್ಸಕ್ಕೆ ಮಾಡಿ ಇದು ಇವಾಗ ಕರೆಕ್ಟಾಗಿ ಒಂದು ತಿಂಗಳ ಮೇಲೆ ಇಪ್ಪತ್ತು ದಿವಸ ಆಗಿದೆ.
ಬೂಸ್ಟ
ಸೊ ನೀವು ಮುಂಚೆ ಸಂತೂಲನ್ ಯೂಸ್ ಮಾಡ್ದಿರೇ ಬಂದಿದ್ದ ಇದಕ್ಕೂ ಇವಾಗ ಇದಕ್ಕೂ ಡಿಫ್ರೆನ್ಸ್ ನಿಮ್ಗೆ ಕಾಣಿಸ್ತಿದೆ?
ಮಾಡಿದೆ, ಆವಾಗ ಮಾಡಿದ್ದೆ ಸರ್. ಹಾಂ, ಡಿಫ್ರೆನ್ಸ್ ಇದೆ, ಕಾಣಿಸ್ತಿದೆ. ಅದಕ್ಕೆ ನಾವು ಸಂತೂಲನ್ಗೆ ಹೋಗಿರೋದು. ಪಾಪ ಊರಲ್ಲಿ ರೈತರಿಗೆಲ್ಲ ಜಾಸ್ತಿ ತರಿಸ್ಕೊಟ್ಟಿದ್ದೀನಿ.
ಓಕೆ.
ನಾನು ಬರೀ ಒಂದು ಹತ್ತು ಕ್ಯಾನ ತರಿಸಿದ ಮೊದಲು, ಟಮಾಟೆಗೆ ಒಂದು ಹತ್ತು ಕ್ಯಾನು. ಇವಾಗ ಒಂದು ನಾನು ಐನೂರು ಕೆ ಜಿ ಬೇಕು. ಅದೇ ಬುಕ್ ಮಾಡೋಕೆ ಮಾತಾಡಿದ್ದೀನಿ ಅವರು ಕುಮಾರ್ ಇವ್ರ ಹತ್ರ, ಪವನ್ ಹತ್ರ. ಹಾಂ, ಅದಕ್ಕೆ ರೈತರೆಲ್ಲ ನನಗೆ ಒಬ್ಬೊಬ್ಬರು ಮೂರು ಮೂರು ತಗೊಂಬಿಡ್ತೀವಿ.
ಸರ್, ನೀವು ನಮಗೆ ಸಮಯ ಕೊಟ್ಟು ತೋಟಕ್ಕೆ ಕರ್ಕೊಂಬಂದು ಎಲ್ಲ ತೋರಿಸಿ ನಿಮ್ಮ ಅನುಭವ ಹೇಳಿದ್ದಕ್ಕೆ ತುಂಬ ಧನ್ಯವಾದಗಳು.
ಹೌದಾ? ಹೌದಾ?
Thank you sir, thank you.
Thank you sir.
ನಮಸ್ಕಾರ.
ಹ್ಞೂ.